ಸೇವಕರು ಇವತ್ತು
ಸರ್, ಜೆ ಬಿ ಚ ಕೆಂಪಣ್ಣ ಶೆಟ್ಟರು ಧರ್ಮ ಸಂಸ್ಥೆಯಿಂದ ಸುಮಾರು ಒಂದು ನೂರು ವರ್ಷದಿಂದ ಇಲ್ಲಿ ಸ್ವಾಮಿಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕಲ್ಯಾಣೋತ್ಸವ ಮತ್ತು ಬ್ರಹ್ಮರಥೋತ್ಸವ ಎರಡೂ ನಮ್ಮ ನಗರಪೇಟೆಯಲ್ಲಿರೋದು, ಜೆ ಬಿ ಗಾಣಗಿರಪೇಟೆ ಗಾಣಗರು ಬ ಮಣ್ಣೇಂದ್ರ ಮಹರ್ಷಿ ಗೋತ್ರ ಬೈಯಣ್ಣನವರ ಸುಪುತ್ರ ಜೆ ಬಿ ಕೆಂಪಣ್ಣ ಶೆಟ್ಟರು ಅವ್ರ ಧರ್ಮ ಸಂಸ್ಥೆಯಿಂದ ಸುಮಾರು ನೂರು ವರ್ಷದಿಂದ ಈ ಸೇವೆ ನಡ್ಕೊಂಬರ್ತಾ ಇದೆ.
ಗಾಣಿಗಿರು
ಎಲ್ಲ ಕಡೆ ಕಲ್ಯಾಣೋತ್ಸವ, ಆರು ಕಡೆ ಕಲ್ಯಾಣ, ಆರು ಕಡೆ ಬ್ರಹ್ಮರಥೋತ್ಸವ. ನಮ್ಮ ಐದು ಕಮಿಟಿ ಇದೆ, ಐದು ಕಮಿಟಿಯಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದು ಜೆ ಬಿ ಕೆ ಎಲ್ಲ. ಇವರು ನಮ್ಮ ಇವರು ನಮ್ಮ ಕಾರ್ಯದರ್ಶಿಗಳು ವಿಜಯ್ ಕುಮಾರ್ ಅಂತ, ಹಾಗೂ ನಮ್ಮ ಸದಸ್ಯರು ಚಂದ್ರಶೇಖರ್ ಅಂತ.
ಧರ್ಮದರ್ಶಿ
ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಈ ಇದನ್ನು ನಮಗೇನೆ ಅವತ್ತು ಸೀಮಿತ ಇದೆ, ಇನ್ಯಾರಿಗೂ ಬಿಟ್ಕೊಡಲ್ಲ ಇದು.
ಸೀಮಿತ ಇದೆ
ಹಾಗಾಗಿ ಹಂಡ್ರೆಡ್ ಇಯರ್ಸಿಂದ ನಾವೇ ಮಾಡ್ಕೊಂಬರ್ತಾ ಇದ್ದೀವಿ.
ಈ ರಥೋತ್ಸವ ನಮ್ಮದೇ ಸೇವೆ.
ನಮ್ಮದೇ ನಮ್ಮದೇ ರಥೋತ್ಸವ ಮತ್ತು ಕಲ್ಯಾಣೋತ್ಸವ ಎರಡೂ. ನಂದಕುಮಾರ್ ಅಂತ.
ಪ್ರಸ್ತುತ ಕಾರ್ಯದರ್ಶಿ.
ಸರ್, ಇದು ಬಹಳ ಪುರಾತನವಾದ ದೇವಸ್ಥಾನ, ಸುಮಾರು ಒಂದು ಮುನ್ನೂರು ವರ್ಷಗಳ ದೇವಸ್ಥಾನ. ಕೋಟೆ ಪ್ರಸನ್ನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ ಬೆಂಗಳೂರಿಗೆ ಬಹಳ ಹಳೆಯ ದೇವಸ್ಥಾನ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಪ್ರತಿ ವರ್ಷವೂ ನಡೆಯುತ್ತೆ. ಎಲ್ಲ ಭಕ್ತಾದಿಗಳ ಸಹಕಾರದಿಂದ, ಮುಜರಾಯಿ ಇಲಾಖೆಯ ಬೆಂಬಲದಿಂದ ಪ್ರತಿ ವರ್ಷ ಈ ಒಂದು ತೇರು ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಇದರದೊಂದು ವಿಶೇಷ ಏನಂತಂದರೆ, ಬೆಂಗಳೂರಿನಲ್ಲಿ ಯಾರೇ ಆಗಲಿ ವೈಕುಂಠ ಏಕಾದಶಿ ದಿವಸ ಇಲ್ಲಿ ಬಂದು ದರ್ಶನ ಮಾಡಲಿಲ್ಲ ಅಂತಂದರೆ ಒಂದು ಕಾಲದಲ್ಲಿ ಅವರಿಗೆ ಒಂದು ರೀತಿ ಮನಸ್ಸಿಗೆ ಅಸಮಾಧಾನ ಆಯ್ತಿತ್ತು. ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಲಿಲ್ವಲ್ಲ ಅನ್ನತಕ್ಕಂಥ ಕೊರಗು ಅವರಲ್ಲಿ ಕಾಪಾಡ್ತಿತ್ತು. ಹಾಗಾಗಿ ಈ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಂಥ ಎಲ್ಲ ಭಕ್ತರು ಮುಜರಾಯಿ ಇಲಾಖೆಯ ಸಹಕಾರದಿಂದ, ಶೇಷಾದ್ರಿ ಭಟ್ಟರ ಆಶೀರ್ವಾದದಿಂದ, ಎಲ್ಲ ಪುರೋಹಿತರ ಬೆಂಬಲದಿಂದ, ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಪ್ರತಿ ವರ್ಷ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಥೋತ್ಸವ ಬಹಳ ವಿಜೃಂಭಣೆ ಇಡ್ತದೆ. ಬಂದಂಥ ಎಲ್ಲರಿಗೂ ಕೂಡ ಭಗವಂತ ಆರೋಗ್ಯ, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ದೇವಸ್ಥಾನದ ಧರ್ಮದರ್ಶಿಯಾಗಿ ಕೂಡ ನಾನು ಭಗವಂತನಲ್ಲಿ ಬೇಡ್ತೀನಿ. ಬಂದು ನಿಮ್ಮ ನಿಮಗೂ ಕೂಡ ಭಗವಂತ ಒಳ್ಳೆಯ ಆಯುಷು ಆರೋಗ್ಯ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್ ನಮಸ್ಕಾರ. ನಾವು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಕಮ್ಯುನಿಟಿನವರು ಅಂತ ಹೇಳ್ಕೊಳಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಈ ಬೆಳ್ಳಿ ರಥೋತ್ಸವ ಏನಿದೆ, ಇನ್ನೂರು ವರ್ಷದಿಂದ ಮುಜರಾಯಿಯಿಂದ ನಾವೇ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕುಲಸ್ಥರು ಎಲ್ಲ ಸೇರಿ, ಭಾಗವಂತರು ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ನಾವು ಮೂಲತಃ ವ್ಯಾಪಾರಸ್ಥರು, ಗಾಣಿಗ ಗಾಣಿಗರು ಅಂತ ಹೇಳ್ಕೊಳಕ್ಕೆ ನಾವು ಹೆಮ್ಮೆ ಪಡ್ತೀವಿ.
ದಯಮಾಡಿ ಇದನ್ನು ಸ್ವೀಕರಿಸ್ಬೇಕು ಅಷ್ಟು ಅಷ್ಟು ಕಟ್ ಮಾಡಿ.
ಈ ದೇವ ಚಂದ್ರ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಕಲ್ಯಾಣ ಬ್ರಹ್ಮರಥೋತ್ಸವ ನೂರಾರು ವರ್ಷಗಳಿಂದ ಭಾಗವಂತಿಕೆ ಮಾಡ್ತಾ ಇದ್ದೀರಿ. ಇದು ಒಂದೇ ದೇವಸ್ಥಾನ ಅಲ್ಲ, ವಸಂತೂರು ವಲ್ಲಭರಾಯ ಸ್ವಾಮಿ, ಬನ್ನೇರುಘಟ್ಟ ಚಂಪಕಧಾಮ ಸ್ವಾಮಿ, ರಂಗನಾಥ ಸ್ವಾಮಿ, ನರಸಿಂಹಸ್ವಾಮಿ, ಈ ವೆಂಕಟರಮಣ ಸ್ವಾಮಿ, ಇಷ್ಟೆಲ್ಲ ದೇವ್ರುಗಳಿಗೂ ನಾವೇ ಕಲ್ಯಾಣ ಮಾಡೋದು. ಬ್ರಹ್ಮ ಗಾಣಿಗ ಸಮುದಾಯದ ನೀವು ಮಾತಾಡಿ ಮಾತಾಡಿ ಅಣ್ಣ.
ಎಣ್ಣೆ ಎಣ್ಣೆ ತೆಗೆಯೋರು.
ನಾವು ಮೂಲತಃ ಜ್ಯೋತಿ ನಗರ ವಿಷ ಗಾಣಿಗ ಸಮುದಾಯದವರು. ಎಲ್ಲ ವಾಸ ಬೆಂಗಳೂರು ನಗರ ಗಾಣಿಗರಪೇಟೆ. ನಮ್ಮ ಕುಲ ಕಸುಬು ಗಾಣ ಎಣ್ಣೆ ತೆಗೆಯುವುದು. ನಾವು ನಮ್ಮ ಕುಲದೇವತೆ ಮಹಾಲಕ್ಷ್ಮಿ. ನಮ್ಮ ದೇವಸ್ಥಾನ ಜ್ಯೋತಿನಗರ ಚೆನ್ನಕೇಶವ, ಬನ್ನೇರುಘಟ್ಟ ಚಂಪಕಧಾಮ, ವಸಂತಪುರ ವಲ್ಲಭರಾಯ ಸ್ವಾಮಿ, ಬಳೆಪೇಟೆ ರಂಗನಾಥ, ಬಳೆಪೇಟೆ ನರಸಿಂಹಸ್ವಾಮಿ, ಈ ಮೂರ ದೇವಸ್ಥಾನಗಳಿಗೆ ನಾವೇ ಕಲ್ಯಾಣ ಬ್ರಹ್ಮರಥ ಮಾಡಿಸ್ತೀವಿ. ಜೊತೆಗೆ ನಾವು ಹದಿನೈದು ಜನದ ಒಂದು ತಂಡವಿದೆ, ಭಾಗವತ ತಂಡ ಅಂತ. ನಾವುಗಳು ದೇವರ ನಾಮಸ್ಮರಣೆ, ಭಾಗವತ, ರಾಮಾಯಣ, ಭಗವದ್ಗೀತೆ ಈ ಹಾಡುಗಳನ್ನು ನಾವು ಸ್ವಾಮಿಗೆ ಪ್ರಚಾರ ಮಾಡಿಕೊಂಡು ಬರ್ತಾ ಇದ್ದೀವಿ. ಸುಮಾರು ನೂರು ವರ್ಷಗಳ ಇತಿಹಾಸ ಇದೆ ಈ ನಮ್ಮ ಒಂದು ಸಮುದಾಯಕ್ಕೆ ಅಷ್ಟೇ ಖಂಡಿತ.
ನಾವು ನೋಡಿದೆ ಅವರು ಕಾಸು.
ಇದು ಒಟ್ಟು ಆರುನೂರು ವರ್ಷಗಳ ಒಂದು ಇತಿಹಾಸ ಉಳ್ಳಂಥ ಈ ದೇವಸ್ಥಾನ. ಇಲ್ಲಿ ಸುಮಾರು ವರ್ಷಗಳಿಂದ, ಅಂದರೆ ನಾವು ಹುಟ್ಟೋಕೆ ಮೊದಲು, ಅಂದರೆ ನನಗೆ ಇವಾಗ ಎಪ್ಪತ್ತು ವರ್ಷ, ನಾನು ಹುಟ್ಟೋಕೆ ಮೊದಲಿಂದ ಇಲ್ಲಿ ಬ್ರಹ್ಮೋತ್ಸವ ಇದೇ ದಿವಸ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ವೃಷಭ ಮಾಸ, ಇದರಲ್ಲಿ ಸೌರಮಾನ ಚಾಂದ್ರಮಾನ ಅಂತೇಳಿ ಎರಡು ಬರುತ್ತೆ.